4ನೇ ತರಗತಿ ಕಲಿಕಾ ಬಲವರ್ಧನೆ ವಿನ್ಯಾಸಗಳು patterns. ಕೊಟ್ಟಿರುವ ಆಕೃತಿಗಳ ವಿನ್ಯಾಸಗಳನ್ನು ಪೂರ್ಣಗೊಳಿಸಿ. ಇವರು ಕೆಲವೊಂದು ವಿನ್ಯಾಸಗಳನ್ನು ಪ್ಯಾಟ್ರನ್ನು ಕೊಟ್ಟಿರ್ತಾರೆ. ಅದೇ ರೀತಿ ನಾವು ಮುಂದಿನ ವಿನ್ಯಾಸಗಳನ್ನು ಪೂರ್ತಿ ಮಾಡಬೇಕು. ಇಲ್ಲಿ ಒಂದು ತ್ರಿಭುಜ, ನೆಕ್ಸ್ಟ್ ಎರಡಾಗಿದೆ, ಆಮೇಲೆ 3, ನೆಕ್ಸ್ಟ್ ನಾವು 4 ಮಾಡಬೇಕು. ಇವರು ಒಂದು ನಮಗೆ ಕ್ಲೂ ಕೊಟ್ಟಿರ್ತಾರೆ, ಹೇಗೆ ಮಾಡಬೇಕು ಅನ್ನೋದನ್ನು ನಾವು ಅಬ್ಸರ್ವ್ ಮಾಡಿ ಅಲ್ಲಿ ಏನು ಚೇಂಜಸ್ ಆಗಿದೆ ಅನ್ನೋದನ್ನು ನೋಡಿಕೊಂಡು ಮಾಡ್ತಾ ಹೋಗಬೇಕು. 1 2 ನೋಡ್ತಾ ಹೋಗಿದ್ರೆ ನಾವು ಅವ್ರು ನೆಕ್ಸ್ಟ್ ಯಾವ ರೀತಿ ಚೇಂಜಸ್ ಮಾಡಿದ್ದಾರೆ ಅನ್ನೋದನ್ನು ನಾವು ಗುರುತಿಸ್ಬಹುದು. ಅದೇ ರೀತಿ ನಾವು ನೆಕ್ಸ್ಟ್ ಏನು ಬರಬಹುದು ಅಂತ ತಿಳ್ಕೊಂಡು ಮಾಡಬಹುದು. ಖಾಲಿ ಜಾಗದಲ್ಲಿ ಹೊಂದಿಕೆಯಾಗುವ ವಿನ್ಯಾಸ ರಚಿಸೋಣ. ಇಲ್ಲೂ ಹಾಗೇನೆ ಚಿತ್ರ ಹೇಗಿದೆ ಅನ್ನೋದನ್ನು ಅಬ್ಸರ್ವ್ ಮಾಡ್ತಾ ಹೋಗಬೇಕು. ಏನು ಚೇಂಜಸ್ ಆಗಿದೆ, ನಾವು ನೆಕ್ಸ್ಟ್ ಚೇಂಜಸ್ ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಾವು ಗುರುತಿಸ್ಕೊಂಡು ಮಾಡ್ತಾ ಹೋಗಬೇಕು. ಈ ಕೆಳಗಿನ ವಿನ್ಯಾಸಗಳಿಗೆ ಸರಿ ಹೊಂದುವ ಮುಂದುವರೆದ ವಿನ್ಯಾಸಗಳನ್ನು ಗುರುತಿಸೋಣ. ನೋಡಿ, ಫಸ್ಟ್ ಸ್ಟಾರ್ ಇದೆ, ಆಮೇಲೆ ಹಾರ್ಟ್ ಶೇಪ್ ಇದೆ, ಆಮೇಲೆ ಫ್ಲವರ್ ಇದೆ, ಆಮೇಲೆ ಇದೊಂದು ಶೇಪ್ ಇದೆ. ನೆಕ್ಸ್ಟ್ ಏನು ಬರ್ಬೋದು? ಮತ್ತೆ ಸ್ಟಾರೇ ಬರಬೇಕು.
ನೋಡಿ, ಇಲ್ಲಿ 4 ಇದೆ, ಇಲ್ಲಿ 3 ಆಯಿತು. ಆ್ಯರೋ ಮಾರ್ಕು ಮೇಲ್ಗಡೆ ಇದ್ದಿದ್ದು ಕೆಳಗಡೆ ಬಂದಿದೆ. ಅದು ಎಲ್ಲದನ್ನೂ ಅಬ್ಸರ್ವ್ ಮಾಡಬೇಕು. 2 ಆಯಿತು, ಈಗ 1. ಅದೇ ರೀತಿ ಇಲ್ಲಿ ಸಂಖ್ಯೆಗಳ ವಿನ್ಯಾಸಗಳನ್ನು ಕೊಟ್ಟಿದ್ದಾರೆ, ಅದನ್ನು ನಾವು ಪೂರ್ತಿ ಮಾಡಬೇಕು. ಅವರೇ ಹೇಗೆ ಮಾಡಬೇಕು ಅನ್ನೋದು ಕ್ಲೂ ಸಹ ಕೊಟ್ಟಿದ್ದಾರೆ, ಅದೇ ರೀತಿ ಮಾಡ್ತಾ ಹೋಗಬೇಕು. ಇಲ್ಲಿ ಮೊದಲನೇದರಲ್ಲಿ ಮೊದಲನೇ ಸಂಖ್ಯೆಯಿಂದ ಒಂದೊಂದನ್ನು ಕಳೀತಾ ಬರಬೇಕು. ನೀವು ಇಲ್ಲಿ ಬರೆದಿರೋದು ಉತ್ತರಗಳನ್ನು ಹಾಗೆ ಬರ್ಕೋಬೇಡಿ. ನೀವು ಇಲ್ಲೇನು ಕೊಟ್ಟಿದ್ದಾರೆ ಅನ್ನೋದನ್ನು ಓದ್ಕೊಂಡು ನೀವು ಆ ಸಂಖ್ಯೆಗೆ ಕಳೆಯೋದಿದ್ರೆ ಕಳೆದ್ಬಿಟ್ಟು, ಕೂಡೋದಿದ್ರೆ ಕೂಡ್ಬಿಟ್ಟು ಆ ಸಂಖ್ಯೆ ಸರಿನಾ ಅನ್ನೋದನ್ನು ನೀವು ಒಂದ್ಸತಿ ಚೆಕ್ ಮಾಡಿ. ಇಲ್ಲಿ 2ರ ಮಗ್ಗಿ ಅಥವಾ ಎರಡೆರಡನ್ನು ಕೂಡ್ತಾ ಹೋಗಬೇಕು. ಇದು 11ರ ಮಗ್ಗಿ ಅಥವಾ ಪ್ರತಿಯೊಂದು ಸಂಖ್ಯೆಗೂ 11 11ನ್ನು ಮೊದಲನೇ ಸಂಖ್ಯೆಯಿಂದ 11 11ನ್ನು ಸೇರಿಸ್ತಾ ಹೋಗಬೇಕು. ಇದು 13, ಇದು 13ರ ಮಗ್ಗಿ ಅಥವಾ 13ನ್ನು ಪ್ರತಿಯೊಂದು ಸಂಖ್ಯೆಗೂ 13ನ್ನು ಸೇರಿಸ್ತಾ ಹೋಗಬೇಕು. ಅವರು ಯಾವ ರೀತಿ ಮಾಡಿದ್ದಾರೆ ಅನ್ನೋದನ್ನು ನಾವು ಫಸ್ಟ್ ತಿಳ್ಕೊಂಡು ಆ ರೀತಿಯೇ ನಾವು ವಿನ್ಯಾಸನ ಪೂರ್ಣ ಮಾಡಬೇಕು. ಇದು ಅದೇ ರೀತಿ ಕೊಟ್ಟಿರುವ ಕೋಷ್ಟಕದಲ್ಲಿ ಅಡ್ಡ ಸಾಲಿನ ವಿನ್ಯಾಸ ಗಮನಿಸಿ ಸಂಖ್ಯಾ ವಿನ್ಯಾಸ ಪೂರ್ಣಗೊಳಿಸಿರಿ.
ಈ ಕೆಳಗಿನ ಸಂಖ್ಯಾ ವಿನ್ಯಾಸದಲ್ಲಿ ಗುಂಪಿಗೆ ಸೇರದ ಸಂಖ್ಯೆಯನ್ನು ಗುರುತಿಸಿ ಖಾಲಿ ಜಾಗದಲ್ಲಿ ಬರೆಯಿರಿ. ಈಗ ನಾವು ಅಲ್ಲಿ ಕೊಟ್ಟಿರೋ ವಿನ್ಯಾಸದ ಪ್ರಕಾರ ನಾವು ಮುಂದಿನ ನಂಬರ್ ಬರಿತಾ ಹೋದ್ವಿ. ಆದರೆ ಇವ್ರ ವಿನ್ಯಾಸನ ಅವರೇ ಕೊಟ್ಟಿದ್ದಾರೆ. ಅದೇ ಅದರಲ್ಲಿ ಯಾವ ರೀತಿ ಅವರು ವಿನ್ಯಾಸನ ಪೂರ್ಣ ಮಾಡಿದ್ದಾರೆ ಅನ್ನೋದನ್ನು ನೋಡ್ಬಿಟ್ಟು ನಾವು ಅದರಲ್ಲಿರೋ ಒಂದು ತಪ್ಪು ಸಂಖ್ಯೆಯನ್ನು ಇಲ್ಲಿ ಬರಿಬೇಕು. ನಾನಿಲ್ಲಿ ಉತ್ತರಗಳನ್ನು ಬರೆದಿದ್ದೀನಿ. ಆ ಉತ್ತರಗಳು ಹೇಗೆ ಬಂದಿದೆ ಅನ್ನೋದನ್ನು ನೀವು ಯೋಚನೆ ಮಾಡಿ ನೋಡಿ. ಇದರಲ್ಲಿ ಏನಾಗಿದೆ, 75 ಯಾಕೆ ಬಂದಿದೆ ಅಂದರೆ ಇದಕ್ಕೆ ಪ್ರತಿಯೊಂದು ಸಂಖ್ಯೆಗೂ ನಾವು 7 7 ನಂಬರನ್ನು ಕೂಡಿಸ್ತಾ ಹೋಗಬೇಕು. 57ಕ್ಕೆ 7 ಸೇರಿಸಿದ್ರೆ 64, 64ಕ್ಕೆ 7 ಸೇರಿಸಿದ್ರೆ 71 ಆಗತ್ತೆ. 71ಕ್ಕೆ 7 ಸೇರಿಸಿದ್ರೆ ಎಷ್ಟಾಗತ್ತೆ? 78 ಆಗತ್ತೆ. ಆದರೆ ಇಲ್ಲಿ 75 ಕೊಟ್ಟಿದ್ದಾರೆ, ಹಾಗಾಗಿ 75 ತಪ್ಪು. ಇದೇ ರೀತಿ ಎಲ್ಲವನ್ನು ಯೋಚನೆ ಮಾಡಿ ಹೇಗೆ ಕೂಡಿದ್ದಾರೋ ಕಳೆದಿದ್ದಾರೋ ಅನ್ನೋದನ್ನು, ಯಾವ ಸಂಖ್ಯೆಯನ್ನು ಕೂಡಿದ್ದಾರೆ ಯಾವ ಸಂಖ್ಯೆಯಿಂದ ಕಳೆದಿದ್ದಾರೆ ಅನ್ನೋದನ್ನು ಒಂದೆರಡು ಸಂಖ್ಯೆಗಳನ್ನು ಅಬ್ಸರ್ವ್ ಮಾಡಿಬಿಟ್ಟು ಆಮೇಲೆ ಇದರಲ್ಲಿರೋ ತಪ್ಪು ಉತ್ತರನ ತೆಗೆದು ಬರಿಬೇಕು. ಇಲ್ಲೇನಾಗಿದೆ, ಇಲ್ಲಿ ಇದರಲ್ಲಿ ಒಂದೊಂದನ್ನು ಕಳೀತಾ ಹೋಗಿದ್ದಾರೆ. ನಾವು ಯಾವಾಗಲೂ ಫಸ್ಟಿಂದಾನೇ ನೋಡಬಾರ್ದು. ಫಸ್ಟಿಂದ ನಮಗೆ ಅರ್ಥ ಆಗಿಲ್ಲ ಅಂದಾಗ ಲಾಸ್ಟಿಂದ ಏನು ಮಾಡಿದ್ದಾರೆ ಅನ್ನೋದನ್ನು ಅಬ್ಸರ್ವ್ ಮಾಡಿ ಮಾಡಬೇಕು. ಇದರಲ್ಲಿ ನೋಡಿ 52, 53 ಒಂದು ಹೆಚ್ಚಾಗಿದೆ, 54 ಒಂದು ಹೆಚ್ಚಾಗಿದೆ, 55 ಇಲ್ಲಿ ಬರಬೇಕು. ಆಗ ಈ ಕಡೆಯಿಂದ ನೋಡಿದ್ರೆ 55, 54, 53, 52. ಈಗ ಇದರಲ್ಲಿ ಸರಿಯಾದ ಉತ್ತರ, ಇದರಲ್ಲಿ ತಪ್ಪಾಗಿರುವಂತಹ ಉತ್ತರ ಯಾವುದಪ್ಪ ಅಂದರೆ 56. ಇಲ್ಲಿ 97, 105 ಇದೆ. 7 7 ಸಂಖ್ಯೆಯನ್ನು ಕೂಡ್ತಾ ಹೋಗಿದ್ದಾರೆ. 97ಕ್ಕೆ 7 ಸೇರಿದ್ರೆ 105, 105ಕ್ಕೆ 7 ಸೇರಿದ್ರೆ ಏಳಲ್ಲ 8 ಸೇರಿಸಿದ್ದಾರೆ. 97ಕ್ಕೆ 8 ಸೇರಿದ್ರೆ 105, 105ಕ್ಕೆ 8 ಸೇರಿಸಿದ್ರೆ 113, 113ಕ್ಕೆ 8 ಸೇರಿಸಿದ್ರೆ ಎಷ್ಟಾಗತ್ತೆ? 22 ಆಗತ್ತೆ, 21 ಆಗತ್ತೆ. ಆದರೆ ಇಲ್ಲಿ 120 ಕೊಟ್ಟಿದ್ದಾರೆ, ಹಾಗಾಗಿ 120 ತಪ್ಪು. ಇಲ್ಲಿ ಹತ್ತತ್ತನ್ನು ಕಡಿಮೆ ಮಾಡ್ತಾ ಹೋಗಿದ್ದಾರೆ. 100ರಲ್ಲಿ 10 ಹೋದರೆ 90, 90ರಲ್ಲಿ 10 ಹೋದರೆ 80 ಆಗಬೇಕು, 80ರಲ್ಲಿ 10 ಹೋದರೆ 70 ಕರೆಕ್ಟ್ ಇದೆ, ಇಲ್ಲಿ 80 ಆಗಬೇಕು, ಹಾಗಾಗಿ 75 ತಪ್ಪು. 161ರಲ್ಲಿ 130 ಅನ್ನೋದು ಇಲ್ಲಿ ತಪ್ಪಾಗಿದೆ. 161ರಲ್ಲಿ 9 ಮೈನಸ್ ಮಾಡಿದ್ರೆ 152 ಬರುತ್ತೆ. 152ರಲ್ಲಿ 9 ಮೈನಸ್ ಮಾಡಿದ್ರೆ 143 ಬರುತ್ತೆ. ಹಾಗಾಗಿ ಇಲ್ಲಿ ಇದು 130 ಅನ್ನೋದು ತಪ್ಪಾಗಿದೆ. ಇದರಲ್ಲಿ 6 6ನ್ನು ಮೈನಸ್ ಮಾಡಿದ್ದಾರೆ. 108ರಲ್ಲಿ 6 ಮೈನಸ್ ಆದರೆ 102, 102ರಲ್ಲಿ 6 ಮೈನಸ್ ಆದರೆ 96 ಬರುತ್ತೆ. ಹಾಗಾಗಿ ಮೊದಲನೇ ಸಂಖ್ಯೆ 117 ತಪ್ಪು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.